ಗೌರವ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ಬೆಂಗಳೂರು ನಗರ ಘಟಕದ ಶ್ರೀಯುತ ಉವೇಶ್ ಕುಮಾರ್ ಅವರು ಕೂಡ ಬಂದು ಗೌರವ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಉವೇಶ್ ಕುಮಾರ್ ಅವರು. ಜೋರಾದ ಚಪ್ಪಾಳೆ, ದಯವಿಟ್ಟು ಚಪ್ಪಾಳೆಯನ್ನ ಅಭಿನಂದಿಸಬೇಕು. ನಾವು ಬೇರೆಯವರು ಅಭಿನಂದಿಸಿದ್ರೆ ನಮ್ಮನ್ನ ಬೇರೆಯವರು ಅಭಿನಂದಿಸ್ತಾರೆ. ದಯವಿಟ್ಟು ಅನ್ಯತಾ ಭಾವಿಸದೆ ಚಪ್ಪಾಳೆಯನ್ನು ನೀಡುವುದರೊಂದಿಗೆ ಅಭಿನಂದಿಸಬೇಕು. ನಂತರದಲ್ಲಿ ಬೆಂಗಳೂರು ನಗರದ ಶ್ರೀಯುತ ಆದರ್ಶ್ ಅವರು ಬಂದು ಗೌರವ ಸನ್ಮಾನವನ್ನು ಸ್ವೀಕರಿಸಬೇಕು. ಶ್ರೀಯುತ ಆದರ್ಶ್ ಅವರು.